Simple vision, practice, habit. First ಒಂದು ಡ್ರೀಮ್ ಇಟ್ಕೊಳ್ರಿ. ಇವತ್ತು ಫಿಕ್ಸ್ ಆಗಬೇಕು. ಒಂದು ಹತ್ತು ಡ್ರೀಮ್ ತೋರಿಸ್ತೀನಿ ನಾನು, ಏನೇನು ಆಗ್ಬೋದು ಅಂತ. ಆ ಡ್ರೀಮ್ ಇಟ್ಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು, ಅದು ಹ್ಯಾಬಿಟ್ ಆಗಬೇಕು. ಐದು ಗಂಟೆಗೆ ಏಳಬೇಕು. ವಿಷನ್, ನಾನು ದೊಡ್ಡ ಸಾಧನೆ ಮಾಡಬೇಕು. ಪ್ರಾಕ್ಟೀಸ್, ಐದು ಗಂಟೆಗೆ ಏಳಬೇಕು. ಇಪ್ಪತ್ತೊಂದು ದಿನ ಎದ್ಬಿಟ್ರೆ ಇಪ್ಪತ್ತೆರಡನೇ ದಿನ ಐದು ಗಂಟೆಗೆ ಆಟೋಮೆಟಿಕ್ಲಿ ಏಳ್ತಾ ಇರ್ತೀರಾ. ನೀವು ಹಾಸ್ಟೆಲ್ ಇದ್ದೀರಾ, ಐದು ಗಂಟೆಗೆ ಆರಾಮ್ ಏಳ್ತಾ ಇದ್ದೀರಾ. ಅದೇ ಮನೇಲಿರೋ ಹುಡುಗ ಹುಡುಗಿಯರು ಕೇಳ್ರಿ, ಎಂಟು ಗಂಟೆ ಆದ್ರೂ ಅವ್ರ ಅಪ್ಪ ಅಮ್ಮ ಏಳ್ಸೋದು ಕಷ್ಟ. Because vision ಇಲ್ಲ, ಪ್ರಾಕ್ಟೀಸ್ ಇಲ್ಲ, ಹ್ಯಾಬಿಟ್ ಇಲ್ಲ. ಈ ಬೆಳೆಸ್ಕೋಬೇಕು. Let's do. ಎಲ್ಲವೂ ಮುಗಿದು ಹೋಯ್ತು ಅಂದುಕೊಳ್ಳುವಾಗಲೇ ಸ್ಟಾರ್ಟ್ ಇರುತ್ತೆ. ನಿಮ್ಮ ಪ್ರಿಪ್ರೇಟ್ರಿ ಮಾರ್ಕ್ಸ್ ಹೇಳಿರ್ತಾರೆ ಸರ್ ಮೇಡಮ್ಮು, ನಂದೆಲ್ಲ ಮುಗಿದೋಗ್ಬಿಡ್ತು, ನಾನು ಭಾಳ ಕಮ್ಮಿ ಆಗಿದೆ ಅನ್ಕೋಬೇಕಾದ್ರೆ ಹೊಸ ಸ್ಟಾರ್ಟ್ ಇರುತ್ತೆ. ನಿಮಗೆ ಗೊತ್ತಿಲ್ಲ ಅದು. ಜಗತ್ತಿನಲ್ಲಿ ಏನೇನಾಗಿದೆ ತೋರಿಸ್ತೀನಿ ನಿಮಗೆ. ಬಹುತೇಕ ಸಲ ಮಹಾನ್ ಸಾಧನೆಗಳು ಅನಿರೀಕ್ಷಿತವಾಗಿದ್ದಾವೆ, ನಿಮಗೆ ಗೊತ್ತಿರಲ್ಲ. ಕೊಲಂಬಸ್ ಅಂತ ಗೊತ್ತಾ ನಿಮಗೆ? ಇಂಡಿಯಾ ಕಂಡಿಡ್ಕೊಂಬ ಅಂತ ಕಳ್ಸಿದಾರ ಅವ್ರ ರಾಜ. ಹಡಗು ಬರ್ತಾ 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 ಗಾಳಿಗೆ ಸಿಕ್ಕು ಎಲ್ಲೋ ಹೋಗ್ಬಿಡ್ತು. ಎಲ್ಲೋ ಹೋಗಿ ಒಂದು ಭೂಮಿಗೆ ಸಿಕ್ತು. ಅಲ್ಲಿ ಕಪ್ಪು ಜನರಿದ್ರು, ತಲೆ ಕೂದಲು ಗುಂಗುರು ಗುಂಗುರು ಇತ್ತು. ಇಂಡಿಯಾನೇ ಸಿಕ್ಬಿಡ್ತು ಅನ್ಕೊಂಬಿಟ್ಟ ಅವನು. ಇಂಡಿಯಾ ಅಂತ ಕೂಗ್ತಾನ ಅವನು. ಆದ್ರೆ ಅದು ಇಂಡಿಯಾನೇ ಆಗಿರ್ಲಿಲ್ಲ, ವೆಸ್ಟ್ ಇಂಡೀಸ್ ಆಗಿತ್ತು. ಆಮೇಲೆ ಗೊತ್ತಾಯ್ತು ಅಲ್ಲಿ ಅಮೇರಿಕಾ ದೇಶ ಇದೆ ಅಂತ. Connect to America. India ಕಂಡು ಹಿಡಿದೇ ಇದ್ರು ಇಂಡಿಯಾಕ್ಕಿಂತ ಇವತ್ತು ಪವರ್ಫುಲ್ ಆಗಿರೋ ಅಮೇರಿಕಾನೇ ಕಂಡುಹಿಡಿಬಿಟ್ಟಿದ್ದ ಅವನು. ಅಂದ್ರೆ ದಾರಿ ತಪ್ಪಿದ್ರು ದೊಡ್ಡ ಸಾಧನೆ ಆಗ್ಬಿಡುತ್ತೆ. ಲುಕ್ here, ಈ ಮನುಷ್ಯ ಗೊತ್ತಾ ನಿಮಗೆ? ಅರವತ್ತು ವಯಸ್ಸು ಅರವತ್ತೈದು ವಯಸ್ಸಾಯ್ತು, ನಾನು ಇನ್ನು ಮುಂದೆ ಮ್ಯೂಸಿಕ್ ಮಾಡಲ್ಲ ಅಂತ ಕುತ್ಕೋತಾನ ಅವನು. ಎರಡ್ ಸಾವಿರದ ಹದಿನಾರಲ್ಲಿ ಅನೌನ್ಸ್ ಮಾಡ್ತಾನೆ, ನಾನು ರಿಟೈರ್ಡ್, ಇನ್ ಮುಂದೆ ಮ್ಯೂಸಿಕ್ ಮಾಡಲ್ಲ ಅಂತ. ಅವಾಗ ಒಬ್ಬ ಕರಿತಾನೆ, ಪ್ಲೀಸ್ ಅಣ್ಣ, ಅಣ್ಣ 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 ತೆಲುಗಲ್ಲಿ, ಪ್ಲೀಸ್ ಅಣ್ಣ, ಇದು ಒಂದು ಪಿಕ್ಚರಿಗೆ ಮ್ಯೂಸಿಕ್ ಮಾಡು ಅಂತ. ಆ ಪಿಕ್ಚರಿಗೆ ಮ್ಯೂಸಿಕ್ ಮಾಡ್ತಾನೆ. ಜೀವನದಲ್ಲಿ ಅವಾರ್ಡ್ ಬಂದಿರಲಿಲ್ಲ ಇವನಿಗೆ, ಅಂತ ಅವಾರ್ಡ್ ಬರುತ್ತೆ. ಯಾವ ಹಾಡು ಅಂದ್ರೆ ಗೊತ್ತಲ್ಲ ನಿಮಗೆ, ಹಿಂಗೆ ಯಾವುದು? ನಾಟು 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 ಮ್ಯೂಸಿಕ್ ಡೈರೆಕ್ಟರ್ ಕೀರವಾಣಿ. ಎಲ್ಲ ಮುಗೀತು ಅನ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ಇರುತ್ತೆ, ನಿಮಗೆ ಗೊತ್ತಿಲ್ಲ. ಈ ಪ್ರಿಪ್ರೇಟರಿ ಮಾರ್ಕ್ಸ್ ಕಡಿಮೆ, ಸೋಷಿಯಲಲ್ಲಿ ಮಾರ್ಕ್ಸ್ ಕಡಿಮೆ, ಮ್ಯಾಥಮೆಟಿಕ್ಸಲ್ಲಿ ಮಾರ್ಕ್ಸ್ ಕಡಿಮೆ, ನಥಿಂಗ್ ಟು ವರಿ. ಇವತ್ತು ಸ್ಟಾರ್ಟ್ ಆಗ್ತಾ ಇದೆ ನೋಡ್ರಿ. ಮುಗ್ದೇ ಹೋಯ್ತು ಜೀವನ ಅನ್ನೋ ಟೈಮಲ್ಲಿ ಮ್ಯೂಸಿಕ್ ಕೊಡ್ತಾನೆ, ಇಡೀ ಜಗತ್ತು ಡ್ಯಾನ್ಸ್ ಮಾಡುತ್ತೆ ಹಾಡಿಗೆ, ನಾಟು ನಾಟುಗೆ. ಅವನಿಗೆ ಆಸ್ಕರ್ ಅವಾರ್ಡ್ ಬರುತ್ತೆ. ಕೊಲಂಬಸ್ ಅಮೆರಿಕನೇ ಕಂಡಿಡ್ದ. ಹಾಗಾಗಿ ಫೇಲ್ಯೂರ್ ಅನ್ನೋದು ಫೇಲ್ಯೂರ್ ಅಲ್ಲ, ಟರ್ನಿಂಗ್ ಪಾಯಿಂಟ್ ಅಂತ ಅನ್ಕೊಳ್ರಿ. ಮುಂದೆ ಅಚೀವ್ ಮಾಡ್ಬೋದು.
ಪವರ್, ಅಧಿಕಾರ ಬೇಕು, I A S ಆಗಬೇಕು, I P S ಆಗಬೇಕು, ಆರ್ಮಿಗೆ ಹೋಗ್ಬೇಕು, ಸಿ ಎಂ ಆಗಬೇಕು, ಪಿ ಎಂ ಆಗಬೇಕು ಅಂದರೂ ನಾಲೆಡ್ಜ್ ಬೇಕು, ಪ್ರಖ್ಯಾತಿ ಆಗ್ಬೋದು. ನಂಬರ್ ಟು, ಪಾಪ್ಯುಲಾರಿಟಿ ಬೇಕು, ಹೆಸರು ಮಾಡಬೇಕು. ಕೊಹ್ಲಿ, ನೀರಜ್ ಚೋಪ್ರಾ ಇವ್ರು ಗೊತ್ತಾ ಯಾರು? ರೊನಾಲ್ಡೋ, ಫುಟ್ಬಾಲ್ ಜಗತ್ತಿನಲ್ಲೇ ಮೋಸ್ಟ್ ಹಾಟ್ ಸ್ಟಾರ್. ಹಿಂಗೆಲ್ಲ ಆಗ್ಬೋದು. ಆ ನೋಡಿ ಎಷ್ಟು ಖುಷಿ ಆಯ್ತು. ಕನ್ನಡದಲ್ಲಿ ಸಾವಿರ ಕೋಟಿ ಪಿಕ್ಚರ್, ಹಿಂದಿಯಲ್ಲಿ ಒಂದು ವರ್ಷಕ್ಕೆ ಸಾವಿರ ಸಾವಿರ ಕೋಟಿ ಮೂರು ಪಿಕ್ಚರ್, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಮತ್ ನೀವೇನ್ ಮಾಡ್ತಾ ಇದ್ದೀರಾ? ಈ ಸಾಧಕರನ್ನ ನೋಡ್ಕೊಂಡು ನೀವು ಸುಮ್ಮನೆ ಅವ್ರ ಚಪ್ಪಾಳೆ ಹೊಡೆದು ಬರೋದಲ್ಲ ನಿಮ್ ಕೆಲಸ, ನೀವು ಸಾಧಕರಾಗಬೇಕು. ಸಿಂಪ್ಲಿ ಈ ಸಾಧನೆ ಆಗೋ ಮೊದಲು ಹಿಂಗಿತ್ತು ಲೈಫು. ನೀವು ನೋಡ್ತಾ ಇರೋದು ಶಾರುಖ್ ಖಾನ್, ಯಶ್, ರೊನಾಲ್ಡೋ ಇಲ್ಲಿ ನೋಡ್ತಾ ಇದ್ದೀರಾ. ಅದ್ರ ಹಿಂದೆ ಅವ್ರು ಇಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ಫೇಲ್ಯೂರ್ ಆಗಿದೆ, ಸ್ಯಾಕ್ರಿಫೈಸ್ ಆಗಿದೆ, ಡಿಸಪಾಯಿಂಟ್ಮೆಂಟ್ ಆಗಿದೆ, ಹಾರ್ಡ್ ವರ್ಕ್, ಡೆಡಿಕೇಶನ್, ನಿದ್ದೆ ಬಿಟ್ಟಿದ್ದಾರೆ, ಕಾಲ್ ಮುರ್ಕೊಂಡಿದೆ. ಶಾರುಖ್ ಖಾನ್ ಫುಟ್ಬಾಲ್ ಪ್ಲೇಯರ್ ಆಗಬೇಕು ಅಂತ ಇದ್ದರು, ಕಾಲ್ ಮುರಿದೋಗುತ್ತೆ, ಫುಟ್ಬಾಲರ್ ಆಗಕ್ಕಾಗಲ್ಲ, ಫಿಲ್ಮ್ ಸ್ಟಾರ್ ಆದ್ರು. ಯಶ್ ಇನ್ನೇನೋ ಮಾಡ್ಬೇಕು ಅಂತ ಇದ್ರು, ಫಿಲ್ಮ್ ಸ್ಟಾರ್ ಆದ್ರು. ಹಂಗೆ ನಿಮ್ಮ ಹಾರ್ಡ್ ವರ್ಕ್ ಇದ್ರೆ ಸಕ್ಸಸ್ ಬಂದೇ ಬರುತ್ತೆ, ಅದ್ರ ಬಗ್ಗೆ ಡೌಟೇ ಪಡೋಂಗಿಲ್ಲ ನೀವು. ಸುಲಭವಾಗಿ ದುಡ್ಡು ಮಾಡೋದು, ಸುಲಭವಾಗಿ ಸಕ್ಸಸ್ ಆಗೋದು, ಮೂವತ್ತು ದಿನಗಳಲ್ಲಿ ಇಂಗ್ಲಿಷ್ ಕಲಿಯಿರಿ, ಇವೆಲ್ಲ ಸುಳ್ಳು ಸುಳ್ಳವೆಲ್ಲ. ಮತ್ತೇನು ಏನು ನಿಜ? ಅದೆಲ್ಲ ಅಪೋಸಿಟ್ ಮಾಡಬೇಕು. ಸುಲಭವಾಗಿ ದುಡ್ಡು ಮಾಡೋಕ್ಕಾಗಲ್ಲ. ದುಡ್ಡು ಮಾಡೋದು ಹೇಗೆ? ಕಷ್ಟಪಡಲೇಬೇಕು. ಸುಲಭವಾಗಿ ಯಶಸ್ಸು ಪಡೆಯುವುದು ನೋ, ಕಷ್ಟ ಪಡಲೇಬೇಕು. ಶಾರ್ಟ್ ಕಟ್ಟಲ್ಲಿ ಲೆಕ್ಕ ಮಾಡೋದು ಹೇಳ್ಕೊಡ್ತೀನಿ, ನೋ, ಫಾರ್ಮುಲಾ ಕಲೀಲೇಬೇಕು. ಓಕೆ, ಮೂವತ್ತು ದಿನದಲ್ಲಿ ಇಂಗ್ಲೀಷ್ ಕಲಿಯೋಕ್ಕಾಗಲ್ಲ, ದಿನ ದಿನ ಇಂಗ್ಲೀಷ್ ಯೂಸ್ ಮಾಡ್ತಾ ಇದ್ರೆ ಇಂಗ್ಲೀಷ್ ಬರುತ್ತೆ. ಆ್ಯಂಡ್ then ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಓದ್ಕೊಳ್ರಿ, ಸುಳ್ಳು. ಅಷ್ಟೇ ಓದ್ಕೊಂಡ್ರೆ ಉಳ್ಕೊಂಡು ಹೋಗ್ಬಿಡ್ತೀರಾ. ಫುಲ್ ಓದಲೇಬೇಕು. ಇಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಸಕ್ಸಸ್ ಪಡೆದೇ ಪಡಿತೀರಾ.